ಇಡೀ ದೇಶದಲ್ಲಿ ಲೋಕಸಭೆ ಎಲೆಕ್ಷನ್ ರಂಗು ಕಾವೇರ್ತಾ ಇದೆ. ಕರ್ನಾಟಕದಲ್ಲಂತೂ ಭರ್ಜರಿಯಾಗಿದೆ. ಸೊ ಮೋದಿ ಮತ್ತೊಮ್ಮೆ ಮೂರನೇ ಬಾರಿ ಮೋದಿ ಪ್ರಧಾನಿ ಆಗಬೇಕಂತ ಬಿಜೆಪಿ ಭಾರಿ ಪ್ಲಾನ್ ಮಾಡ್ತಾ ಇದೆ, ರಣತಂತ್ರ ರೂಪಿಸ್ತದೆ. ಕರ್ನಾಟಕಕ್ಕೆ ಹತ್ತಾರು ಟೂರ್ಗಳನ್ನ ಈಗ ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡಿದೆ. ಆದರೆ ಕರ್ನಾಟಕದಲ್ಲಿ ಒಂದೇ ಒಂದು MP seat ಗೆದ್ದಿರ್ತಕ್ಕಂಥ ಕಾಂಗ್ರೆಸ್ ಈ ಬಾರಿ ಏನಾದರೂ ಮಾಡಿ ಮಿನಿಮಮ್ 10ರಿಂದ 25 ಸೀಟ್ ಆದರೂ ಹೊಡಿಬೇಕು ಅಂತ ದೊಡ್ಡ ಪ್ಲಾನ್ ಮಾಡ್ತಾ ಇದೆ. ಹೀಗಾಗಿ ಹಾಲಿ ಸಚಿವರನ್ನೇ ಕಣಕ್ಕಿಳಿಸ್ಬೇಕು ಅಂತ ಸಿದ್ದರಾಮಯ್ಯ, DKಶಿಯಿಂದ ಹಿಡ್ಕೊಂಡು ಖರ್ಗೆಯಿಂದ ಹಿಡ್ಕೊಂಡು ಹೈಕಮಾಂಡ್ ಲೆವೆಲಲ್ಲಿ ದೊಡ್ಡ ಚರ್ಚೆ ಆಗ್ತಿದೆ. ಹಾಗಿದ್ರೆ ಆದರೆ ಯಾವುದೇ ಸಚಿವರು ಕೂಡ ಎಲೆಕ್ಷನ್ ನಿಲ್ಲೋದಕ್ಕೆ ರೆಡಿ ಇಲ್ಲ. ತಮ್ಮ ಮಕ್ಕಳನ್ನು ಅಥವಾ ಸಂಬಂಧಿಕರನ್ನು, ಸೊಸೆಂದ್ರನ್ನ ಎಲೆಕ್ಷನ್ ನಿಲ್ಲಿಸಿ ಸೊ ನಾವು ಆ ಸಚಿವರಾಗಿ ಉಳ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಹೀಗಾಗಿ ಇಡೀ ರಾಜ್ಯದಲ್ಲಿ ನೋಡ್ತಾ ಬಂದರೆ ದಾವಣಗೆರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿ ಈ ಸಲ ಕಾಣಿಸ್ತಾ ಇದೆ. ದಾವಣಗೆರೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈ ಥರ ತುಂಬ ಕೇಳಿ ಬರ್ತಿರೋದು ಸಚಿವ SS Mallikarjun ಪತ್ನಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹೆಸರು. ಹೇಳಿ ಕೇಳಿ ಶಾಮನೂರ್ ಫ್ಯಾಮಿಲಿ ದೊಡ್ಡ ಹವಾ ಕ್ರಿಯೇಟ್ ಮಾಡಿದೆ. ಕಳೆದ 6 ತಿಂಗಳಿಂದ ಅಂತೂ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಒಂದು ದಿನನೂ ಬಿಡುವಿಲ್ಲದೆ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಿದ್ದಾರೆ. ಸೊ ಶಾಮನೂರ್ ಫ್ಯಾಮಿಲಿಯಲ್ಲಿ ಮಹಿಳೆಯರ ರಾಜಕೀಯಕ್ಕೆ ಇದುವರೆಗೂ ಯಾರೂ ಬಂದಿಲ್ಲ, ಬರಬಾರ್ದು ಅನ್ನೋದು ಶಾಮನೂರ್ ಅವರ ಒಂದು ಪದ್ಧತಿ, ಅವರ ಕುಟುಂಬದ ಸಂಪ್ರದಾಯ. ಆದರೆ ಈ ಸಾಲಿ ಮಾತ್ರ SS Mallikarjun ಅವರು ತಮ್ಮ ಪತ್ನಿಯನ್ನು ಎಲೆಕ್ಷನ್ ನಿಲ್ಲಿಸಬೇಕು ಅಂತ ಆಲ್ರೆಡಿ ಡಿಸೈಡೆಡ್. ಸೊ ಕಳೆದ ನಾವು ಒಂದು 2 ತಿಂಗಳಿಂದ ನೋಡ್ತಾ ಇದ್ರೆ ಪ್ರಭಾ ಮಲ್ಲಿಕಾರ್ಜುನ್ ಎಷ್ಟು ಓಡಾಡ್ತಿದ್ರೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಪ್ರಭಾ ಮಲ್ಲಿಕಾರ್ಜುನ್ಗೆ ತನ್ನದೇ ಆದ ಒಂದು ಪಡೆಯನ್ನು ಕಟ್ಕೊಟ್ಟಿದ್ದಾರೆ. ಸೊ ಅವರು ಹಳ್ಳಿ ಹಳ್ಳಿನ ಸುತ್ತುತ್ತಾ ಇದ್ದಾರೆ. ತಮ್ಮ SS care ಏನಿದೆ, SSK trust, so ಆ ಟ್ರಸ್ಟ್ ಅಡಿಲಿ ಸೋಷಿಯಲ್ ಸರ್ವಿಸ್ ಮಾಡ್ತಾ ಮಾಡ್ತಾ ಜನರನ್ನ ಪರಿಚಯ ಮಾಡ್ಕೊತಾ ಇದ್ದಾರೆ. ಸೊ ಇಂಡೈರೆಕ್ಟಾಗಿ ನಾನು ಈ ಸಲ ಕಾಂಗ್ರೆಸ್ನಿಂದ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅನ್ನೋದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಆದರೆ ಮಾಧ್ಯಮಗಳ ಮುಂದೆ ಇಡೀ ಶಾಮನೂರ್ ಫ್ಯಾಮಿಲಿ, ಶಾಮನೂರ್ ಶಿವಶಂಕರಪ್ಪ ಆಗಿರ್ಬೋದು, SS Mallikarjun ಆಗಿರ್ಬೋದು, ಈವನ್ ಡಾಕ್ಟರ್ ಪ್ರಭಾ ಕೂಡ ಎಲ್ಲೂ ನಾನು ಅಧಿಕೃತವಾಗಿ ಎಲೆಕ್ಷನಿಗೆ ಕಂಟೆಸ್ಟ್ ಮಾಡ್ತೀನಿ ಅನ್ನೋದು ಇಲ್ಲ, ಅಥವಾ ನನಗೆ ರಾಜಕೀಯದಲ್ಲಿ ಆಸಕ್ತಿ ಇದೆ ಅನ್ನೋ ಒಂದು ಮಾತು ಕೂಡ ಇದುವರೆಗೂ ಮಾಧ್ಯಮಗಳ ಮುಂದೆ ಆಡಿಲ್ಲ. ಸೊ ದಿನಕ್ಕೆ ದಿನಕ್ಕೆ ಹವಾ ಕ್ರಿಯೇಟ್ ಆದಂಗೆ ಸೊ ಇವತ್ತೇನಾಗಿದೆ ಅಂದರೆ ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಇನ್ನೇನು ಎಲೆಕ್ಷನ್ನಿಗೆ ನಿಂತೇ ಬಿಟ್ಟರು ಅನ್ನೋಂಥ ಒಂದು ದೊಡ್ಡ ಸುದ್ದಿ ಬಂದಿದೆ. ಅದೇನು ಅಂದರೆ ಕಾಂಗ್ರೆಸ್ ಕ್ಯಾಂಪೇನ್ಗೆ ರೆಡಿ ಮಾಡ್ತಕ್ಕಂತಹ ಸುಮಾರು 5-6 ವೆಹಿಕಲ್ಗಳು ಇವತ್ತು ಮಾಧ್ಯಮಗಳ ಕಣ್ಣಿಗೆ ಕಾಣಿಸಿದೆ. ಅಂದರೆ ಟಿಕೆಟ್ ಅಂತೂ ಘೋಷಣೆ ಆಗಿಲ್ಲ, ಆದರೆ ಇಂಡೈರೆಕ್ಟಾಗಿ ಪ್ರಭಾ ಮಲ್ಲಿಕಾರ್ಜುನ್ ಎಲೆಕ್ಷನ್ಗೆ ರೆಡಿಯಾಗಿದ್ದಾರೆ. ಒಂದು ಕಡೆ ಪ್ರಭಾ ಮಲ್ಲಿಕಾರ್ಜುನ್ ಇದ್ದರೆ ಇನ್ನೊಂದು ಕಡೆ ಯುವ ಮುಖಂಡ ಸೊ ವಿನಯ್ ಕುಮಾರ್ ಕೂಡ ರೆಡಿಯಾಗಿದ್ದಾರೆ. ಸೊ ಎಜುಕೇಷನ್ ಫೀಲ್ಡಲ್ಲಿ ತುಂಬ ಗುರ್ಸ್ಕೊಂಡಿರೋರು ಮತ್ತು ಈಗ ಇತ್ತೀಚೆಗೆ ಸಾಮಾಜಿಕ ಸೇವೆಗಳಲ್ಲಿ ತೊಡಗಿರ್ತಂಥ ವಿನಯ್ ಕುಮಾರ್ ಕೂಡ ನಾನು ಟಿಕೆಟ್ ಆಸ್ಪರೆಂಟ್ನ ಓಡಾಡ್ತಿದ್ದಾರೆ. ರಣದೀಪ್ ಸುರ್ಜೇವಾಲಿಂದ ಹಿಡಿದು ಖರ್ಗೆವರೆಗೂ ಮೀಟ್ ಮಾಡ್ತಾ ಇದ್ದಾರೆ. ಟಿಕೆಟ್ಗಾಗಿ ಅವರು ಲಾಬಿ ಮಾಡ್ತಿದ್ದಾರೆ. ಆದರೆ ದಾವಣಗೆರೆಯಲ್ಲಿ ಕಾಂಗ್ರೆಸ್ಸಲ್ಲಿ ತುಂಬ ಹೋಲ್ಡಿಂಗ್ ಇರೋದು ಶಾಮನೂರ್ ಫ್ಯಾಮಿಲಿಗೆ, ಮೇಲತ್ತಾಗಿ SS Mallikarjun ಮತ್ತು ಸಿದ್ದರಾಮಯ್ಯ, ಸೊ DKಶಿ ಮತ್ತು ಖರ್ಗೆ ಇವರೆಲ್ಲರ ಜೊತೆ ಆಪ್ತರಿದ್ದಾರೆ. ಹೀಗಾಗಿ ಬಹುತೇಕ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ಗೆ ಟಿಕೆಟ್ ಸಿಗೋಂಥ ಎಲ್ಲ ಚಾನ್ಸಸ್ ಇದೆ. ಹಾಗಾಗಿ ಪ್ರಭಾ ಮಲ್ಲಿಕಾರ್ಜುನ್ 100% ಕಾನ್ಫಿಡೆಂಟಲ್ಲೇ ಭರ್ಜರಿಯ ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದಾರೆ. ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗದೇ ಈಗಲೇ ತಾನೇ ಅಭ್ಯರ್ಥಿ ಎಂಬಂತೆ ಮತಯಾಚನೆ ಮಾಡ್ತಾ ಇದ್ದಾರೆ, ತಮ್ಮದೇ ಒಂದು ಟೀಮ್ ಕಟ್ಕೊಂಡು. ಸೊ ಲಾಸ್ಟ್ ಟೈಮ್ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ಲಾಸ್ಟ್ ಟೈಮ್ ಎಲೆಕ್ಷನ್ ರೀಕಾಲ್ ಮಾಡೋಕ್ಕೋದ್ರೆ ಕಾಂಗ್ರೆಸ್ಸಿಂದ ಪ್ರಭಾ ಮಲ್ಲಿಕಾರ್ಜುನ್ ಅಖಾಡಕ್ಕೆ ಇಳಿದಿದ್ದೇ ಆದರೆ BJPಯಲ್ಲಿ ಆಸ್ ಯೂಶುವಲ್ ಕೇಂದ್ರದ ಮಾಜಿ ಸಚಿವರು ಹಾಲಿ ಸಂಸದರಾಗ್ತಕ್ಕಂಥ GM Siddeshwar ಇದ್ದಾರೆ. Siddeshwar last time Siddeshwar versus ಏನು SS Mallikarjun ಜೊತೆ ಫೈಟ್ ಬಿದ್ದಿತ್ತು. ಸಿದ್ದೇಶ್ವರ್ ಒಂದು 6.5 ಲಕ್ಷ ಚಿಲ್ಲರೆ ಓಟ್ ತಗೊಂಡ್ರೆ, SS Mallikarjun ಒಂದು 4.5 ಲಕ್ಷ ಚಿಲ್ಲರೆ ಓಟ್ ತಗೊಂಡಿದ್ರು. ಸುಮಾರು ಒಂದು 1,65,000-70,000 ಓಟ್ ಮಾರ್ಜಿನಲ್ಲಿ ಸಿದ್ದೇಶ್ವರ್ ಗೆದ್ದಿದ್ರು, SS Mallikarjun ಸೋತಿದ್ರು. ಸೊ ಈ ರೀತಿ ಈ ಸಲ ಪರಿಸ್ಥಿತಿ ಬದಲಾಗಂತೆಲ್ಲ ಸಾಧ್ಯತೆಗಳಿದೆ. ಯಾಕೆಂದರೆ ಆಡಳಿತ ಪಕ್ಷ ಕಾಂಗ್ರೆಸ್ ಇದೆ, ಶಾಮನೂರ್ ಅವ್ರದ್ದು ಹೋಲ್ಡಿಂಗ್ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಸಿದ್ದರಾಮಯ್ಯ ಅನ್ನೋ ಅಲೆ ಇದೆ. ಹೀಗಾಗಿ ಸ್ವಲ್ಪ ಎಲ್ಲೋ ದಾವಣಗೆರೆಯಲ್ಲಿ ಕಾಂಗ್ರೆಸ್ ಸ್ವಲ್ಪ ಮ್ಯಾಜಿಕ್ ಮಾಡೋ ಅಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಹೀಗಾಗಿ ಪ್ರಭಾ ಮಲ್ಲಿಕಾರ್ಜುನ್ ಇಡೀ ದಾವಣಗೆರೆ ಕ್ಷೇತ್ರದಲ್ಲಿ ಓಡಾಡ್ತಿರೋದ್ರಿಂದ ದೊಡ್ಡ ಸಂಚಲನೆ ಸೃಷ್ಟಿಯಾಗಿದೆ. ಸೊ ಕೆಲವೇ ಕ್ಷಣದಲ್ಲಿ ಫ್ಯಾಮಿಲಿಯವರೆಲ್ಲ ಕೂತು ಒಂದು ನಿರ್ಧಾರಕ್ಕೆ ಬಂದು ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡ್ಬೋದು, ಅಥವಾ ಏನೋ ಅನ್ಅಫಿಷಿಯಲ್ ಆಗಿ ಲಿಸ್ಟನ್ನು ಕಳಿಸಿ ಹೆಸರನ್ನ ಫೈನಲ್ ಮಾಡಿಸ್ಕೊಂಡು ಒಂದೇ ಸಲ ಲಿಸ್ಟಲ್ಲಿ ಕೂಡ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹೆಸರು ಬರುವಂಥ ಎಲ್ಲ ಸಾಧ್ಯತೆ ಇದೆ. ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ನಿರ್ಣಾಯಕ ಮತದಾರರು ಅಂದರೆ ಲಿಂಗಾಯತರು. ಸುಮಾರು 4.5 ಲಕ್ಷ ಲಿಂಗಾಯತರು ಮತದಾರರ ಓಟಿದೆ. ಅದು ಬಿಟ್ಟರೆ ನೆಕ್ಸ್ಟ್ ಕುರುಬ ಒಂದು 2.75 ಲಕ್ಷ ಓಟಿದೆ. ಅದು ಬಿಟ್ಟರೆ ST ಒಂದು 2.25 ಲಕ್ಷ ಓಟಿದೆ. ಅದು ಬಿಟ್ಟರೆ SCಗಳು ಒಂದು 2.75 ಲಕ್ಷ ಇದೆ. ಅದು ಬಿಟ್ಟರೆ ಮುಸ್ಲಿಮರು ಒಂದು 2 ಲಕ್ಷ ಪ್ಲಸ್ ಓಟಿದೆ. ಹೀಗಾಗಿ ದಾವಣಗೆರೆಯಲ್ಲಿ ಲಿಂಗಾಯತ ಮತಗಳೇ ನಿರ್ಣಾಯಕ. ಸೊ ಶಾಮನೂರು ಶಿವಶಂಕರಪ್ಪ ಅವರು ಗೊತ್ತಿರೋ ವೀರಶೈವ ಮಹಾಸಭಾದ ಅಧ್ಯಕ್ಷರು. ಸೊ ಹಾಗಾಗಿ ಲಿಂಗಾಯತರ ಓಟುಗಳು ಕೂಡ ಇಲ್ಲಿ ಲಿಂಗಾಯತರ ಓಟುಗಳ ಜೊತೆಗೆ ನಿಮಗೆ SC ST ಮತ್ತು ಮುಸ್ಲಿಮ್ಸು ಮತ್ತು ಕುರುಬ ಓಟು, ಈ ಮೂರು ಓಟುಗಳು ಪ್ಲಸ್ ಆಗಂಥ ಚಾನ್ಸಸ್ ಇದೆ. ಯಾಕೆಂದ್ರೆ ನಿಮಗೆ SC ST ಕುರುಬ ಎಲ್ಲ ನೋಡಿದ್ರೆ ಐಂದ ಅನ್ನೋದೊಂದು ಬಂದ್ಬಿಡುತ್ತೆ. ಹಾಗಾಗಿ Prabha Mallikarjun apart from that Lingayat vote, so ಈ ಐಂದ ಮತಗಳನ್ನು ಕೂಡ ಕಣ್ಣಿಟ್ಟು ಭರ್ಜರಿಯಾಗಿ ಮತಬೇಟೆ ನಡೆಸ್ತಾ ಇದ್ದಾರೆ.